ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕೊಟ್ಟು ನಿಮಗೆ Madhubala ಸ್ಟಿಚಿಂಗ್ ಮಾಡಿಕೊಡಿ ಅಂತ ಕೇಳಿದಾಗ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟಿಗೆ ನಾವು ಲೈನಿಂಗ್ ಬಟನ್ ಹಾಕೊಂಡಿರ್ತೀವಿ. ಬ್ಯಾಕ್ ಸೈಡ್ ಮಾತ್ರ ಲೈನಿಂಗ್ ಬಟ್ಟೆಲ್ಲ ಕಟ್ ಮಾಡಬೇಕು. ಫ್ರಂಟ್ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ತೀನಿ. ಜಸ್ಟ್ ಫಟಾಫಟ್ ಬ್ಯಾಕ್ ಸೈಡ್ ಯಾವ ರೀತಿ ಇದೆ ಅದೇ ರೀತಿ ಕಟಿಂಗನ್ನು ಮಾಡೋಣ. 15 ಇಂಚಿನ ಲೆಂತ್ ಇದೆ. ಸೊ ಇಲ್ಲಿ ಆಲ್ರೆಡಿ ಒಂದು ಲೈನ್ ಹಾಕಿದ್ದೀನಿ, ಕಟ್ ಮಾಡಿ ತೆಗಿಬೇಕು ಇದನ್ನು. ಇದಾದ ನಂತರ ಕೆಳಗಡೆ ನಮಗೆ ಹಾಫ್ ಇಂಚ್ ಮಾರ್ಜಿನ್ ರೆಗ್ಯುಲರ್ ಆಗಿ ಎಲ್ಲ ಬ್ಲೌಸ್ಗೆ ಎಷ್ಟು ಕೊಡ್ತೇವೆ ಅಷ್ಟು ಮಾರ್ಕನ್ನು ಕೊಡಿ. ಅದಾದ ನಂತರ ಕೆಳಗಡೆಯಿಂದ ನಮಗೆ 16 ಇಂಚಿಗೆ ಬೇಕಾಗತ್ತೆ. 16 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ರೀತಿ ಎಲ್ ಶೇಪ್ ಸ್ಕೇಲಿಂದನೇ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಇವರು ಡೀಪ್ ಜಾಸ್ತಿ ಇಲ್ಲ ಆದ ಕಾರಣ ನಾವೇನು ಮಾಡ್ತಾ ಇದ್ದೀವಿ, 5.5 ಇಂಚಿಗೆ ಶೋಲ್ಡರ್ ಪಟ್ಟಿನ ಇಟ್ಕೊಳ್ತಾ ಇದ್ದೀವಿ. ಇದಾದ ನಂತರ ಇವರ ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಏನು ನಮ್ಗೆ ಕೊಟ್ಟಿದ್ದಾರೆ ಬ್ಲೌಸು, ಇದೇ ಮೆಜರ್ಮೆಂಟ್ ಅಂದರೆ ನಾವು ಬ್ಯಾಕ್ ಸೈಡ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಇವೆರಡೂ ಜಾಯಿಂಟನ್ನು ಈ ರೀತಿ ಇಟ್ಕೊಳ್ಳಿ. ಸೊ ವೇಸ್ಟ್ ಸೊಂಟದ ಸುತ್ತಳತೆ ಎಷ್ಟಕ್ಕೆ ಬರುತ್ತೋ ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. 1 ಇಂಚ್ ಬಂದು ಟಕ್ಸ್ಗೋಸ್ಕರ, ಓಕೆನಾ. ಇದಾದ ನಂತರ ಆರ್ಮೋಲ್ ಡೌನಿಂಗ್ನ ಇಳಿಸ್ಕೋಬೇಕು. ಬ್ಯಾಕಲ್ಲಿ ಯಾವುದೇ ರೀತಿಯ ಚೇಂಜಸ್ ಇರಲ್ಲ. ಆದ ಕಾರಣ ನಾವೇನು ಮಾಡಬೇಕು, ಆರ್ಮೋಲ್ ಡೌನಿಂಗ್ನ ಪರ್ಫೆಕ್ಟಾಗಿ ಇದು ಎಷ್ಟು ಬರ್ತಾ ಇದೆ, 9.5 9.75 ಇಂಚ್ ಬರ್ತಾ ಇದೆ. ಹೀಗೆ ಆರ್ಮೋಲ್ ಡೌನಿಂಗ್ ಮಾರ್ಕನ್ನು ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು 9.5 ಇಟ್ಕೊಳ್ಬೇಕು. ಪ್ಲಸ್ ಮೇಲ್ಗಡೆ ಎಷ್ಟು ಮಾರ್ಜಿನ್ಗೆ ನೀವು ಸ್ಟಿಚ್ ಮಾಡ್ತೀರಿ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದನ್ನು ಕೂಡ ಎಲ್ ಶೇಪ್ ಸ್ಕೇಲಿಂದ ಸೀದಾ ಮಾಡ್ಕೊಳ್ಳಿ, ಓಕೆನಾ. ಇದಾದ ನಂತರ ಇಲ್ಲಿಗೆ ನಮಗೆ ಎಷ್ಟು ಬಂದಿದೆ ಚೆಕ್ ಮಾಡ್ಕೊಳ್ಳಿ. 9 9 ಒಂದು ಗೆರೆ ಬಂದಿದೆ. ಇಲ್ಲಿ ನಾವೇನು ಮಾಡಬೇಕು ಅಂದರೆ ಅದಕ್ಕಿಂತ 1 ಇಂಚು ಜಾಸ್ತಿ 10 ಒಂದು ಗೆರೆಗೆ ಮಾರ್ಕ್ ಮಾಡ್ಕೋಬೇಕು ಇದೆ. ಇದಾದ ನಂತರ ಎಲ್ ಶೇಪ್ ಸ್ಕೇಲಿಂದ ನೀವೇನು ಮಾಡಬೇಕು, ಜಸ್ಟ್ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದನ್ನು ಡ್ರಾ ಮಾಡ್ಕೊಳ್ಳಿ. ಜಸ್ಟ್ ನೀವು ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರ್ತಾ ಇದೆನಾ ಇಲ್ಲ ಅಂತ ಹೇಳಿ. ನಮ್ಗೆ ಕರೆಕ್ಟಾಗಿ 9.25 ಇಂಚಿಗೆ ಆರ್ಮೋಲ್ ರೌಂಡ್ ಬರ್ತಾ ಇದೆ ಅಂತಂದರೆ ಜಸ್ಟ್ 1.75 ಇಂಚು ಅಥವಾ 2 ಇಂಚಿಗೆ ನೆಕ್ ಬಿಡ್ತು ಇಟ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಮಿಕ್ಕಿದ್ದು 3.5 ಇಂಚು. ಸೊ 2.5 ಇಂಚು ಶೋಲ್ಡರ್ ಬರುತ್ತೆ. ಇಲ್ಲಿ ಶೋಲ್ಡರ್ ಎಷ್ಟಿದೆ ಮೆಜರ್ಮೆಂಟಿಗೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ಮೆಜರ್ಮೆಂಟ್ ಇಟ್ಟರು ತೊಂದರೆ ಇಲ್ಲ. ಕರೆಕ್ಟಾಗಿ 2.5 ಬರ್ತದೆ. ನಾವು ತೊಗೊಂಡಿದ್ದೆಷ್ಟು 3.5 ತೆಗೆದುಕೊಂಡಿದ್ದೀವಿ, ಓಕೆನಾ, ಕರೆಕ್ಟಾಗಿ ಬರುತ್ತೆ. ಇದಾದ ನಂತರ ಡೀಪ್, ಬ್ಯಾಕ್ ಸೈಡ್ ಡೀಪ್ ಇದೆಷ್ಟಿದೆ ಇಷ್ಟಕ್ಕೆ ಕನ್ಸಿಡರ್ ಮಾಡ್ಕೊಳ್ಳಿ. 5.75 ಇಂಚು ಬರ್ತಾ ಇದೆ. ಸೊ 5.75 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಪ್ಲಸ್ 1/4 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಸ್ಟಿಚಿಂಗು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಜಸ್ಟ್ ಎಷ್ಟಿಟ್ಕೊಂಡು ನಾವೇನು ಮಾಡಬೇಕು, ಜಸ್ಟ್ ಕ್ರಾಸಲ್ಲಿ ಡ್ರಾ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ.
ಓಕೆನಾ? ಅದಾದ ನಂತರ ಇಲ್ಲಿ ಇದು ಒಂದು ಮತ್ತು ಮಾರ್ಜಿನ್ಗೆ. ಓಕೆನಾ? ಇಷ್ಟಕ್ಕೆ ಬ್ಯಾಕ್ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ನಾವು ಫ್ರಂಟನ್ನು ರೆಡಿ ಮಾಡಿ, ಫ್ರಂಟ್ ನಮಗೆ ಓಪನ್ ಇರೋದ್ರಿಂದ ನಾವೇನು ಮಾಡಬೇಕು, ಫ್ರಂಟಿಗೆ ಸ್ವಲ್ಪ ಮಾರ್ಜಿನನ್ನು ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲಿ ಫ್ರಂಟ್ ಹುಕ್ಸ್ ಹಾಕ್ತೀವಲ್ವ ಈ ಏರಿಯಾದಲ್ಲಿ ನಮಗೆ ಎಷ್ಟಕ್ಕೆ ಬೇಕು ಮಾರ್ಜಿನ್, ಕಾಲು ಇಂಚು ಮಾರ್ಜಿನ್ ಬೇಕಾಗತ್ತೆ. ಕಾಲಿಂಚು ಮಾರ್ಜಿನ್ ನಾವೇನು ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿಗೆ ಏನು ಕೇಳ್ತೀವಿ ಆ ಮಾರ್ಜಿನನ್ನು ನಾವಿಲ್ಲಿ ಹಾಕೋಬೇಕು. ಓಕೆನಾ? ಇದು ಬಂದು ಜಸ್ಟ್ ಹುಕ್ಸ್ ಪಟ್ಟಿ ಕಾಜ್ ಪಟ್ಟಿಗೋಸ್ಕರ. ಓಕೆನಾ? ಇದಾದ ನಂತರ ನಮಗೆ ಈ ಬ್ಯಾಕ್ ಮೆಜರ್ಮೆಂಟಿಗೆ ಏನಿದೆ ಅದಕ್ಕಿಂತ ಒಂದು ಹಾಫ್ ಇಂಚು ನಾವು ಫ್ರಂಟಲ್ಲಿ ಜಾಸ್ತಿ ತೆಗೆದುಕೊಳ್ಬೇಕಾಗತ್ತೆ. ಯಾಕೆ ಹಾಫ್ ಇಂಚ್ ಜಾಸ್ತಿ ತೆಗೆದುಕೊಳ್ಬೇಕು ಅಂತಂದರೆ ಇದು ನಮಗೆ ಫ್ರಂಟಲ್ಲಿ ಮೇಲೆ ಏರಲ್ಲ ಬ್ಲೌಸ್, ಹಾಫ್ ಇಂಚ್ ಜಾಸ್ತಿ ತೆಗೆದುಕೊಂಡ್ರೆ. ನಾವು ಬ್ಯಾಕಿಂದ ನಾವು ಇದನ್ನು ಕರೆಕ್ಟಾಗಿ ಇಟ್ಕೊಂಡು, ಓಕೆನಾ, ಇದು ಕರೆಕ್ಟಾಗಿ ಇಟ್ಕೊಂಡು ನಾವೇನು ಮಾಡಬೇಕು, ಮಾರ್ಕಿಂಗನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರಂಟ್ದು. ಓಕೆನಾ? ಫ್ರಂಟ್ ಶೋಲ್ಡರ್ ಇಲ್ಲಿಗೆ ಬರುತ್ತೆ, ಇದು ಹೆಂಗಿದೆ ಸೇಮ್ ಅದೇ ರೀತಿ ಮಾರ್ಕಿಂಗನ್ನು ಹಾಕೊಳ್ಳಿ. ಇಷ್ಟೇ. ಇದಾದಮೇಲೆ ನೀವೇನು ಮಾಡಬೇಕು ಅಂದರೆ, ಇದಾದಮೇಲೆ ಜಸ್ಟ್ ಫ್ರಂಟ್ ಆರ್ಮೋಲ್ ಶೇಪನ್ನು ಕಂಪ್ಲೀಟ್ ಮಾಡಿ ಫಸ್ಟು. ಓಕೆನಾ? ಫ್ರಂಟ್ ಆರ್ಮೋಲ್ ಶೇಪ್ ಈ ರೀತಿ ಹಾಕ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಏನು ಮಾಡಬೇಕು ಕಂಪ್ಲೀಟು ಅಂತಂದರೆ, ಜಸ್ಟ್ ನೀವೇನು ಮಾಡಬೇಕು, ಫ್ರಂಟಲ್ಲಿ ಈ ರೀತಿ ಒಂದು ಹಾಫ್ ಇಂಚ್ ಇನ್ಕ್ರೀಸನ್ನು ಮಾಡಿ. ಓಕೆನಾ? ಅಷ್ಟೇ, ಮತ್ತೇನಿಲ್ಲ. ಫ್ರಂಟಲ್ಲಿ ಇನ್ಕ್ರೀಸ್ ಮಾಡಿ. ಇದು ಶೋಲ್ಡರ್ ಲೈನ್ ಇಲ್ಲಿಗೆ ಬಂದಿದೆಯಲ್ಲ, ಇದಾದ ನಂತರ ಇಲ್ಲೊಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ ಸೀದಾ. ಎಷ್ಟು ಇಂಚಿಗೆ ಇವರು ಫ್ರಂಟ್ ಡೀಪ್ ಬೇಕು ಅದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಈ ಲೈನಿಂದ ನಮಗೆ ಬೇಕಾಗಿರುವಂಥ ಡೀಪ್ ಎಷ್ಟು ಅಂತಂದರೆ 7 ಇಂಚ್ ಇನಫ್ ಸಾಕಾಗತ್ತೆ. 7 ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಲ್ಲ, ಈ 7 ಇಂಚಿಗೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಡ್ರಾ ಮಾಡಿಕೊಂಡು ಈ ಲೈನ್ನ ಡ್ರಾ ಮಾಡ್ಕೊಳ್ಳಿ 7 ಇಂಚ್ಗೆ. ಇದಾದ ನಂತರ ನಮಗೆ Madhubala ಕಟಿಂಗ್ ಎಲ್ಲಿಗೆ ಬೇಕು ಅಂತಂದರೆ 6 ಇಂಚಿಗೆ ಬೇಕಾಗತ್ತೆ. ಸೊ 6 ಇಂಚಿಗೆ ಇದು ಬೇಕಾಗತ್ತೆ. ನಾವೇನು ಮಾಡೋಣ, 1.5 ಇಂಚು ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ, ಶೇಪ್ ಅನ್ನೋದು ಬರುತ್ತೆ. ಇದಾದ ನಂತರ ಕೆಳಗಡೆ ನಮಗೆ ಬೆಲ್ಟ್ಗೋಸ್ಕರ ನಾವು ರೆಡಿಯಿಂದ ಎಷ್ಟು ಇಟ್ಕೊಳ್ಳೋಣ ಅಂತಂದರೆ 3 ಇಂಚು ಬೆಲ್ಟ್, 2.5 ಇಂಚು ಬೆಲ್ಟ್ ಇಟ್ಟು ಅಥವಾ 3 ಇಂಚು ಬೆಲ್ಟ್ ಇಟ್ಕೋಬೋದು, ನಿಮ್ಮ ಚಾಯ್ಸ್. ಸೊ ನಾನಿಲ್ಲಿ 3 ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. 3 ಇಂಚಿಗೆ ಬೆಲ್ಟ್ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳಿ.
ಈ ರೀತಿ ಇಲ್ಲಿಗೆ ಬೆಲ್ಟ್ ಬರುತ್ತೆ, ಇಷ್ಟು ಬೆಲ್ಟ್. ಓಕೆನಾ? ಡ್ರಾ ಮಾಡಿಕೊಂಡು ಈಗ ಇದಕ್ಕೆ ವೆಸ್ಟ್ ಸುತ್ತಳತೆ ಎಷ್ಟಿದೆ ಇವ್ರದ್ದು? ಹಿಂದ್ಗಡೆ ನಾವು ಎಷ್ಟು ನೋಡಿದ್ದೀವಿ? 9 ಇಂಚು ನೋಡಿದ್ದೀವಿ. ಫ್ರಂಟಲ್ಲಿ ಅಷ್ಟು ಬರಲ್ಲ, ಫ್ರಂಟಲ್ಲಿ ಕಡಿಮೆ ಬರುತ್ತೆ. ಓಕೆನಾ? ಬ್ಯಾಕ್ ಸೈಡಲ್ಲಿ 9 ಇಂಚು ಇಂಟು ನೋಡಿರೋದ್ರಿಂದ ಫ್ರಂಟಲ್ಲಿ ನಮಗೆ ಎಷ್ಟು ಬರ್ತಾ ಇದೆ? ಎರಡು ತೆಗೆದುಕೊಳ್ಳಿ ಮೆಜರ್ಮೆಂಟು. ಇದು 8 ಇಂಚು ಫುಲ್ ಬರ್ತಾ ಇದೆ. 8 ಪ್ಲಸ್ ಈ ಕಡೆ ಎಷ್ಟು ಬರ್ತಾ ಇದೆ ನೋಡಿ, 8 ಇಂಚು 15.5, 15.5 ಅರ್ಧ ಅಂದರೆ 15.5, 16 ಅಂದ್ಕೊಳ್ಳಿ. 16 ಅಂದರೆ 8 ಇಂಚು, 8 ಇಂಚಿಗೆ ಬರ್ತಾ ಇದೆ ಫ್ರಂಟಲ್ಲಿ. ಸೊ 8 ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. 8 ಇಂಚಿಗೆ ಒಂದು ಮಾರ್ಕು ಪ್ಲಸ್ 2 ಇಂಚು ನಾವು ಡಾಟ್ ಪಾಯಿಂಟ್ನ ಹಿಡಿತೀವಿ. ಅದಾದ ನಂತರ 1.5 ಇಂಚು ಮಾರ್ಜಿನ್. ಈ ಲೈನಿಗೆ ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಓಕೆನಾ? ಈ ಲೈನಿಗೆ ಲೈನ್ ಡ್ರಾ ಮಾಡ್ಕೊಂಡಾದ್ಮೇಲೆ ಇದಿಷ್ಟು ನಮಗೆ ಮಾರ್ಜಿನ್ ಆಯಿತು. ಓಕೆನಾ? ಇದಾದ ನಂತರ ಡಾಟ್ ಲೆಂತ್ ಪಾಯಿಂಟ್ ನಮಗೆ ಎಷ್ಟಕ್ಕೆ ಬೇಕು? ಡಾಟ್ ಲೆಂತ್ ಪಾಯಿಂಟ್ ಇದರಲ್ಲಿ ಎಷ್ಟಿದೆ ಅದನ್ನೇ ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ಮಾರ್ಜಿನ್ ಬಿಡಿ, ಮಾರ್ಜಿನ್ ಇಂಟು ಲೆಂತ್. ಇದಾದ ನಂತರ ಇಲ್ಲಿ ಇದು ಮಾರ್ಜಿನ್, ಇದು ಕರೆಕ್ಟ್ ಬರುತ್ತೆ. ಹೀಗಿರುತ್ತಲ್ಲ, ಕರೆಕ್ಟ್ ಲೆಂತ್ ಬಂದಿದೆ. ಇಲ್ಲಿಗೆ ಡಾಟ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ. ಇಲ್ಲಿ ಅವ್ರಿಗೆ ನಾವೇನು ಮಾಡಬೇಕು, 3.75 ಇಂಚಿಗೆ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಳಿ. 3.75 ಇಂಚಿಗೆ ಸೆಂಟರ್ ಪಾಯಿಂಟ್ಗೆ ಇದನ್ನು ಮಾಡಿಕೊಂಡು ನಾವೇನು ಮಾಡಬೇಕು, ಸೇಮ್ 3.75 ಇಂಚಿನ ಅಳತೆ ಇಲ್ಲಿ ಇಟ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಸೀದಾ ಸೀದಾ ಲೈನ್ ಡ್ರಾ ಮಾಡಿಕೊಂಡು ಇಲ್ಲಿ ಕೆಳಗಡೆ ಆ ಕಡೆ 1 ಇಂಚು ಈ ಕಡೆ 1 ಇಂಚು ಡಾಟ್ ಪಾಯಿಂಟ್ಗೆ ನಾವು ಹಿಡಿಬೇಕು ಸೇಮ್. ಓಕೆನಾ? ಇದನ್ನು ಹಿಡ್ಕೊಳ್ಬೇಕು. ಇದಿಷ್ಟು ಈ ರೀತಿ ಬರುತ್ತೆ. ಓಕೆನಾ? ಇದು ಡಾಟ್ ಆಯಿತು, ಇದು ಆಯಿತು. ಇದಾದ ನಂತರ ನಾವೇನು ಮಾಡಬೇಕು, ಶೇಪ್ಗೋಸ್ಕರ 1 ಇಂಚು ಲಿಫ್ಟ್ ಮಾಡ್ಕೊಳ್ಳಿ. ರೌಂಡ್ ಶೇಪ್ ಬರಬೇಕಲ್ಲ, ಇಲ್ಲಿ 1 ಇಂಚು ಲಿಫ್ಟ್ ಮಾಡ್ಕೊಳ್ಳಿ ಇಲ್ಲಿ ಶೇಪ್ಗೋಸ್ಕರ. ಇದಾದ ನಂತರ ಸೇಮ್ 3.5 ಇಂಚು, ಇಲ್ಲಿ 3.75 ಇಂಚು ಹಿಡಿದಿದ್ವಿ, ಇಲ್ಲಿ 3 ಇಂಚು ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಈ ಸೈಡ್ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದ ನಂತರ 3.25 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಓಕೆನಾ? ಹಾಕ್ಕೊಂಡು ಇಲ್ಲಿ ನಾವೇನು ಮಾಡಬೇಕು, ಲೈಟಾಗಿ ಶೇಪನ್ನು ಕೊಡ್ತಾ ಈ ರೀತಿ ಇದನ್ನು ತರಬೇಕು. ಇದು ನಮಗೆ ಕಪ್ ಶೇಪನ್ನು ಕೊಡುತ್ತೆ. ಇಲ್ಲಿ ಏನು ಜಾಯಿಂಟ್ ಮಾಡಿದ್ದೀವಿ ನಾವು, ಈ ಟಕ್ಸ್ ಏನು ಹಿಡಿತೀವಿ, ಇಲ್ಲಿಂದ ಲೈಟಾಗಿ ನಾವು ಶೇಪನ್ನು ಕೊಡಬೇಕು. ಇದಾದ ನಂತರ ಇದು ನಮಗೆ ಈ ರೀತಿ ಬರುತ್ತೆ. ಸ್ವಲ್ಪ ಹೊರಗಡೆ ಬೇಕು ಅಂದರೆ ತೆಗೆದುಕೊಳ್ಳಿ, ಬೇಡ ಅಂದರೆ ಅವಶ್ಯಕತೆ ಇಲ್ಲ. ಸ್ವಲ್ಪ ಶೇಪ್ ಬೇಕು ಅಂದರೆ ನಿಮ್ಗೆ ಈ ರೀತಿ ತೆಗೆದುಕೊಂಡು ಈ ರೀತಿ ಬಂದ್ರೇ ಇದು ಒಂದು ಶೇಪ್ ಅನ್ನೋದು ನಿಮಗೆ ಚೆನ್ನಾಗಿ ಕಾಣುತ್ತೆ. ಸಿಂಪಲಾಗಿ ಹೇಳಬೇಕು ಅಂದರೆ ಸಾರಿ, ಈ ರೀತಿ ಬರುತ್ತೆ. ಓಕೆನಾ? ಇದನ್ನು ತೆಗೆದುಕೊಂಡು ನೀವೇನು ಮಾಡಬೇಕು, ಈ ರೀತಿ. ಓಕೆನಾ? ಇದಿಷ್ಟು ಇಟ್ಕೊಳ್ಬೇಕು. ಇದಾದ ನಂತರ ನಮಗೆ ಇಲ್ಲಿ ಶೇಪ್ ಅನ್ನೋದು ಏನಿರುತ್ತೆ ಇದು ಕರೆಕ್ಟಾಗಿ ನಮಗೆ ಇಲ್ಲಿ ಕೊಡ್ತೀವಿ. ಓಕೆನಾ? ಇದು ಶೇಪ್ ಆಯಿತು. ಇನ್ನೂ ಶೇಪ್ ನಿಮಗೆ ಮತ್ತು ಸೈಡಲ್ಲಿ ರಿಂಕಲ್ಸ್ ಇಲ್ಲಿ ಬರಬಾರ್ದು ನಮಗೆ ಅಂತಂದರೆ ನೀವೇನು ಮಾಡಬೇಕು, ಹಾಫ್ ಇಂಚು ಮಾರ್ಜಿನನ್ನು ಇಲ್ಲಿ ಇಟ್ಕೊಂಡು ತೆಗಿಬೇಕು. ಇದಿಷ್ಟು ಕಟ್ ಮಾಡಿ ತೆಗೆಯುವಂಥದ್ದು. ಓಕೆನಾ? ಇದನ್ನು ಕಟ್ ಮಾಡಿ ತೋರಿಸ್ತೇನೆ ನಿಮಗೀಗ. ಇದಿಷ್ಟು ಕಟ್ ಮಾಡಿ ತೆಗೆಯುವಂಥದ್ದು. ಇದು ಪಟ್ಟಿ ಶೇಪ್ ಆಯಿತು. ಸೇಮ್ ನಾರ್ಮಲ್ ಬ್ಲೌಸ್ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅದೇ ರೀತಿಯೇ ಮಧುಬಾಲ ಬರ್ತಕ್ಕಂಥದ್ದು. ಬಟ್ ಡ್ರಾಫ್ಟಿಂಗ್ ಎದಕ್ಕೆ ಮಾಡ್ತೀವಿ ನಾವು ಅಂತಂದರೆ ನಮಗೆ ಸ್ಟಿಚಿಂಗಲ್ಲಿ ಬಟ್ಟೆ ಜಾಸ್ತಿ ವೇಸ್ಟ್ ಆಗಬಾರ್ದು, ಬಟ್ಟೆ ವೇಸ್ಟ್ ಆಗಬಾರ್ದು ಅಂತ ಡ್ರಾಫ್ಟಿಂಗನ್ನು ಮಾಡ್ತೀವಿ. ಓಕೆನಾ? ಈಗ ನಿಮಗೆ ಇದನ್ನು ಕಟ್ ಮಾಡಿ ತೋರಿಸ್ತಾನೆ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಬೇಕು ಅಂತ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ. ಫಸ್ಟ್ ಇದನ್ನು ಕಟ್ ಮಾಡಿ ತಕ್ಕೋಬೇಕು. ಓಕೆನಾ? ಇದನ್ನು ತಕ್ಕೊಂಡಾದಮೇಲೆ ನಿಮಗೆ ಇದೇನು ಪಟ್ಟಿಗೆ ಬಂದಿರತ್ತೆ, ಈ ಪಟ್ಟಿಗೆ ಬಂದಿರತಕ್ಕಂಥದ್ದು ಇದಿಷ್ಟು ತೆಗಿಬೇಕು. ಓಕೆನಾ? ಇದಿಷ್ಟು ತೆಗೆದಾಗ ನಿಮಗೇನಾಗತ್ತೆ, ಶೇಪ್ ಅಂತಕ್ಕಂಥದ್ದು ಈ ರೀತಿ ಬಂದು ಕುತ್ಕೊಳ್ಳುತ್ತಲ್ಲ ನಿಮಗೆ, ಇದು ಕರೆಕ್ಟಾಗಿ ಬಂದು ಈ ರೀತಿ ಕುತ್ಕೊಳ್ಳುತ್ತೆ, ಶೇಪ್ ಬರುತ್ತೆ. ಓಕೆನಾ? ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ. ಓಕೆನಾ? ಇದನ್ನು ಇಲ್ಲಿ ಬಂದು ರೌಂಡ್ ಶೇಪ್ ಏನಿದೆ ಇದು ಕರೆಕ್ಟಾಗಿ ನಿಮಗೆ ಬರುತ್ತೆ. ಓಕೆನಾ? ಓಕೆ, ಈ ರೀತಿ ಬಂತು. ಈಗ ನಿಮಗೆ ಇದು ಬಂದು ಈ ರೀತಿ ಬಂದು ಕುತ್ಕೊಳ್ಳುತ್ತಲ್ಲ, ಸ್ಟೆಪ್ಲರ್ ಹಾಕಿ ತೋರಿಸ್ತಾನೆ. ಆ್ಯಕ್ಚುಲಿ ಇದನ್ನು ಕಟ್ ಮಾಡಬೇಕು, ಸ್ಟೆಪ್ಲರ್ ಹಾಕಿ ಇದು ನಿಮಗೆ ಶೇಪ್ ಅಂತಕ್ಕಂಥದ್ದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ ಪರ್ಫೆಕ್ಟಾಗಿ, ಕಪ್ ಶೇಪ್ ಅಂತಕ್ಕಂಥದ್ದು. ಅದೇ ರೀತಿ ಈ ಬೆಲ್ಟ್ ಅಂತಕ್ಕಂಥದ್ದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ?
ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂತಂದರೆ ಮಾರ್ಜಿನ್ನ ಎಲ್ಲಿ ಬಿಡಬೇಕು, ಇದು ಬಹಳ ಮುಖ್ಯ. ಈಗ ನೋಡಿ, ನಮಗೆ ಬೇಕಾಗಿರುವಂಥ ಮಾರ್ಜಿನ್ನು ಇದು ಸ್ಟಿಚ್ ಆಗತ್ತೆ. ಓಕೆನಾ? ಇವೆರಡನ್ನೂ ಸ್ಟಿಚ್ ಮಾಡ್ಕೊಳ್ತೀವಿ. ಆದ ಕಾರಣ ಇದಕ್ಕೂ ಮಾರ್ಜಿನ್ ಬೇಕು, ಇದಕ್ಕೂ ಮಾರ್ಜಿನ್ ಬೇಕು. ಇದನ್ನು ಲೈಟಾಗಿ ನಾವು ಇದರಲ್ಲಿ ಲೈನಿಂಗಲ್ಲಿ ನಾವು ಮಾರ್ಜಿನ್ನ ತೆಗಿತೀವಿ. ಸೊ ಮಾರ್ಜಿನಲ್ಲಿ ಎಲ್ಲಿ ಬೇಕು ಮಾರ್ಜಿನ್ನು, ಇದನ್ನು ಕಟ್ ಮಾಡ್ಕೊಳ್ಳಿ ಇಷ್ಟು ಎಕ್ಸ್ಟ್ರಾ. ಓಕೆನಾ? ಇಲ್ಲಿ ನಮಗೆ ಮಾರ್ಜಿನ್ ಬೇಕು, ಇದನ್ನು ಮಾರ್ಜಿನ್ನ ಹಾಕೊಳ್ಳಿ. ಓಕೆನಾ? ಇದು ಮಾರ್ಜಿನ್ಗೆ ಬೇಕಾಗಿರುವಂಥದ್ದು, ಇದನ್ನು ತಕ್ಕೊಳ್ಳಿ. ಸೊ ಈ ರೀತಿ ಇದನ್ನು ಕಟಿಂಗನ್ನು ಮಾಡಿ ತಕ್ಕೊಂಬಿಡೋಣ.